ಸಿಎಸ್ಕೆಗೆ ಸಾಕಷ್ಟು ಫ್ಯಾನ್ಸ್ ಇದ್ದಾರೆ, ಸಾಕಷ್ಟು ಬಾರಿ ಕಪ್ ಗೆದ್ದಿದೆ. ಆದರೆ ಸಿಎಸ್ಕೆ ಮೇಲೆ ಇರುವ ಆರೋಪ ಫಿಕ್ಸಿಂಗ್. ಹೀಗಾಗಿ ಇವರು ಎಷ್ಟೇ ಕಪ್ ಗೆದ್ರೂ ಪ್ರಯೋಜನ ಇಲ್ಲ, ಬೆಲೆ ಕೂಡ ಇಲ್ಲ. ಈಗ ಹದಿನೆಂಟನೇ ಸೀಸನ್ನಲ್ಲಿ ಕೂಡ ಸಿಎಸ್ಕೆಯ ಮೊದಲ ಪಂದ್ಯದಲ್ಲಿ ಬಾಲ್ ಟ್ಯಾಂಪರಿಂಗ್ ಮಾಡಿರುವ ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲ, ಈ ಬಗ್ಗೆ ವಿಡಿಯೋ ಕೂಡ ವೈರಲ್ ಆಗ್ತಿದೆ. ಈ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ Decent Kannadiga. ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ. ಸಬ್ಸ್ಕ್ರೈಬರ್ ಜೊತೆ ಲೈಕ್ ಕೂಡ ಮಾಡಿ. ಇದೇ ಭಾನುವಾರ ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಐಪಿಎಲ್ ಪಂದ್ಯ ನಡೆಯಿತು. ಬಟ್ ಈ ಪಂದ್ಯದಲ್ಲಿ ಆಟಗಾರರು ಬಾಲ್ ಟ್ಯಾಂಪರಿಂಗ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಇದಕ್ಕೆ ಕಾರಣ ವೈರಲ್ ಆಗ್ತಿರುವ ವಿಡಿಯೋ. ಈ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕ ಋತುರಾಜ್ ಗಾಯಕ್ವಾಡ್ ಎಡಗೈ ವೇಗಿ ಖಲೀಲ್ ಅಹ್ಮದ್ ಬಳಿ ತೆರಳಿ ಅದೇನೋ ಮಾಡ್ತಿರುವುದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪಂದ್ಯದ ನಂತರ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹರಿದಾಡತೊಡಗಿದೆ. ಆ ವಿಡಿಯೋದಲ್ಲಿ ಖಲೀಲ್ ಅಹ್ಮದ್ ಮತ್ತು ಋತುರಾಜ್ ಚೆಂಡಿಗೆ ಏನೋ ಮಾಡ್ತಿರುವಂತೆ ಕಾಣಿಸ್ತಾ ಇದೆ ಅಂತ ಹೇಳಿ ಆರೋಪ ಕೂಡ ಮಾಡಲಾಗಿದೆ. ಕೆಲವು ಅಭಿಮಾನಿಗಳು ಇದನ್ನ ಬಾಲ್ ಟ್ಯಾಂಪರಿಂಗ್ ಎಂದು ಕರೆದಿದ್ದಾರೆ. ವಿಡಿಯೋದಲ್ಲಿ ಖಲೀಲ್ ಚೆಂಡನ್ನ ಋತುರಾಜ್ಗೆ ತೋರಿಸುತ್ತಿರುವ ದೃಶ್ಯವಿದ್ದು, ಅವರು ಚೆಂಡಿನ ಮೇಲ್ಮೈಯನ್ನ ಯಾವುದೋ ವಸ್ತುವಿನಿಂದ ಉಜ್ಜಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಆರೋಪಿಸುತ್ತಿದ್ದಾರೆ. ಈ ಆರೋಪಗಳು ಸಿಎಸ್ಕೆ ತಂಡದ ಗೆಲುವಿನ ಮೇಲೆ ಪ್ರಶ್ನೆ ಎತ್ತಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಒಬ್ಬ ಅಭಿಮಾನಿ ಎಕ್ಸ್ನಲ್ಲಿ ಬರೆದಿದ್ದಾರೆ, ಸಿಎಸ್ಕೆ ಮೋಸ ಮಾಡಿದೆ, ಖಲೀಲ್ ಮತ್ತು ಋತುರಾಜ್ ಚೆಂಡನ್ನ ಮಾರ್ಪಡಿಸಿದ್ದಾರೆ, ಇದು ಖಂಡಿತವಾಗಿಯೂ ತನಿಖೆಗೆ ಒಳಪಡಬೇಕು. ಮತ್ತೊಬ್ಬರು ಸಿಎಸ್ಕೆ ಗೆದ್ದಿದ್ದು ಈ ರೀತಿ ಮೋಸದಿಂದಲೇ ಆಗಿದ್ರೆ ಅದು ಐಪಿಎಲ್ ನೀತಿಗೆ ಒಡ್ಡುವ ದೊಡ್ಡ ಬೆದರಿಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಕೆಲವು ಸಿಎಸ್ಕೆ ಅಭಿಮಾನಿಗಳು ಇದನ್ನ ತಳ್ಳಿ ಹಾಕಿದ್ದು, ಇದು ಕೇವಲ ತಂಡದ ಗೆಲುವನ್ನ ಕೆಡವಲು ಮಾಡಿದ ಒಂದು ತಂತ್ರವಷ್ಟೇ ಅಂತ ಹೇಳಿ ಬರೆದಿದ್ದಾರೆ. ಈ ಪಂದ್ಯದಲ್ಲಿ ಸಿಎಸ್ಕೆ ತಂಡದ ಆಟಗಾರರಾದ ನೂರ್ ಅಹ್ಮದ್ ತಮ್ಮ ಚೊಚ್ಚಲ ಪಂದ್ಯದಲ್ಲಿ ಅದ್ಭುತ ಬೌಲಿಂಗ್ ಪ್ರದರ್ಶನ ನೀಡಿದರು. ಆದರೆ ಈ ವಿವಾದದಿಂದಾಗಿ ತಂಡದ ಗೆಲುವಿನ ಸಂತೋಷವೂ ಮಂಕಾಗಿದೆ. ಐಪಿಎಲ್ ಆಡಳಿತ ಮಂಡಳಿಯಿಂದ ಇದುವರೆಗೆ ಯಾವುದೇ ಅಧಿಕೃತ ಪ್ರಕಟಣೆ ಬಂದಿಲ್ಲವಾದರೂ ಈ ಆರೋಪಗಳು ಸತ್ಯವಾದಲ್ಲಿ ಖಲೀಲ್ ಮತ್ತು ಋತುರಾಜ್ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಆರೋಪಗಳು ಕ್ರಿಕೆಟ್ಗೆ ಹೊಸದೇನಲ್ಲ. ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಟೀವ್ ಸ್ಮಿತ್ ಮತ್ತು ಡೇವಿಡ್ ವಾರ್ನರ್ ಮೇಲೆ ಇಂಥ ಆರೋಪಗಳು ಬಂದಾಗ ಅವರಿಗೆ ಒಂದು ವರ್ಷದ ನಿಷೇಧ ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಈಗ ಸಿಎಸ್ಕೆ ಆಟಗಾರರ ಮೇಲಿನ ಆರೋಪಗಳು ತನಿಖೆಗೆ ಒಳಪಟ್ಟರೆ ಇದು ತಂಡದ ಋತುವಿನ ಪ್ರಯಾಣದ ಮೇಲೆ ಪರಿಣಾಮ ಬೀರಬಹುದು. ಈ ಘಟನೆಯ ಬಗ್ಗೆ ಐಪಿಎಲ್ ಆಡಳಿತ ಮಂಡಳಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ.